ನೋಡಿ, ಅಂಗನವಾಡಿಯಿಂದ ಪುಷ್ಟಿಯನ್ನು ಕೊಟ್ಟಿದ್ದರು. ಸೊ ಪುಷ್ಟಿಯಿಂದ ಇವತ್ತು ಚಪಾತಿಯನ್ನು ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಇದು ಪುಷ್ಟಿಯನ್ನು ವೇಸ್ಟ್ ಮಾಡ್ತಾರೆ, ಈ ಹಸುಗಳಿಗೆಲ್ಲ ಕೊಡ್ತಾರೆ, ಯೂಸ್ ಮಾಡಲ್ಲ. ಬಟ್ ಇದು ತುಂಬಾ ಚೆನ್ನಾಗಿರುತ್ತೆ. ನಾನು ಚಪಾತಿಯನ್ನು ಮಾಡಬೇಕು ಅಂತೇಳಿ ನೋಡಿ ಈ ಥರ ಹಿಟ್ಟನ್ನು ಕಲಸಿಕೊಂಡು ಇಟ್ಕೊಂಡಿದ್ದೀನಿ, ಪ್ರಿಪೇರ್ ಮಾಡಿಕೊಂಡು. ಏನಿಲ್ಲ, ನಾವು ನಾರ್ಮಲಾಗಿ ಚಪಾತಿಗೆ ಯಾವ ರೀತಿ ಹಿಟ್ಟನ್ನು ಕಲಿಸ್ಕೊಳ್ತೀವಿ ಅದೇ ಥರ ಹಿಟ್ಟನ್ನು ಕಲಿಸ್ಕೊಂಡ್ರೆ ಆಯಿತು. ಮಧ್ಯಾಹ್ನಕ್ಕೆ ನಾನು ಇದರಿಂದ ಚಪಾತಿ ಮಾಡಿದ್ದೆ, ತೋರಿಸ್ತೀನಿ ನಿಮಗೆ. ಇವಾಗ ನೈಟಿಗೆ ಬೇಕು ನೋಡಿ, ಇದು ಶಾರ್ಟೇಜ್ ಆಗ್ತದೆ ಅಂತ ಹೇಳಿ ನಾನು ಸ್ವಲ್ಪ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ನೋಡಿ, ಚಪಾತಿ ಥರನೇ ಬಟ್ ಗಟ್ಟಿ ಇದೆ ಸ್ವಲ್ಪ. ಈ ಜೋಳದ ರೊಟ್ಟಿಯನ್ನು ತಿಂತೀವಲ್ಲ, ಸೊ ಅದೇ ಥರ ಟೇಸ್ಟ್ ಬರುತ್ತೆ. ಇದನ್ನು ಗ್ರೇವಿ ಜೊತೆ, ವೆಜ್ ಆಗಲಿ ನಾನ್ ವೆಜ್ ಆಗಲಿ ಯಾವ ಜೊತೆ ಬೇಕಾದರೂ ತಿನ್ಬೋದು. ಬಟ್ ತುಂಬಾ ಸೂಪರಾಗಿರುತ್ತೆ. ಇದನ್ನೊಮ್ಮೆ ಟ್ರೈ ಮಾಡಿ. ನಾರ್ಮಲ್ ಚಪಾತಿ ಥರನೇ ಮಾಡುವಂಥದ್ದು. ತೋಟದಲ್ಲಿ ಸಣ್ಣ ಬಾಳೆಗೊನೆ ಆಗಿತ್ತು, ಅದನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಎರಡು ದಿನ ಬಿಟ್ಟು ಹಣ್ಣಾಗುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ ಶಾವಿಗೆ ಉಪ್ಪಿಟ್ಟು. ಅದರ ಜೊತೆಗೆ ರಸ್ಕನ್ನು ಕೂಡ ತೊಗೊಂಡ್ಬಂದಿದ್ದಾಳೆ. ನಮ್ಮನೇಲಿ ಎರಡು ಜನ ಸ್ಪೆಷಲ್ ಮೆಂಬರ್ಸ್ ಇದ್ದಾರಲ್ಲ, ಮೇರಿ ಮತ್ತು ಡಾನ್, ಅವರಿಗೆ ಇದು ಸ್ನ್ಯಾಕ್ಸ್ ಥರ. ಇಲ್ಲಿ ನೋಡಿ ಅಂತೆ, ಗೆಣಸಿನ ಬಳ್ಳಿ ತನ್ನಷ್ಟಕ್ಕೆ ಹುಟ್ಕೊಂಡಿದೆ. ನಾವು ಗೆಣಸಿದ್ದು ವೇಸ್ಟೇಜಲ್ಲಿ ಇಲ್ಲಿ ಹಾಕಿ ಬಿಡ್ತೀವಲ್ಲ, ಸೊ ಅದರ ಹಾಗೆ ಹುಟ್ಕೊಂಡಿದೆ. ಇಷ್ಟು ಉದ್ದ ಇದೆ ನೋಡಿ ಬಳ್ಳಿ. ತೊಂಡೆಕಾಯಿ ಬಳ್ಳಿ ನೋಡಿ ಅಂತೆ. ನಾನು ಮೊದಲೊಮ್ಮೆ ವಿಡಿಯೋ ಮಾಡಿದ್ದೆ, ಆವಾಗ ತೊಂಡೆಕಾಯಿ ಆಗಿರಲಿಲ್ಲ, ಗಿಡ ಕೂಡ ಚಿಕ್ಕದಾಗಿತ್ತು. ಇವಾಗ ನೋಡಿ ಅಂತೆ ತೊಂಡೆಕಾಯಿ ನೋಡಿ, ಇಲ್ಲಿ ಒಂದಿದೆ ನೋಡಿ, ಇಲ್ಲಿ ಮೂರಿದೆ. ಇದಕ್ಕೆ ಗೊಬ್ಬರ ಎಲ್ಲ ಸರಿ ಹಾಕಿದರೆ ಚೆನ್ನಾಗಿ ಬೆಳೆಯುತ್ತೆ. ಬಟ್ ಇಲ್ಲಿ ನೋಡಿ ಅಂತೆ, ಸಗಣಿ ಸಾಕಾಗಲ್ಲ ಇದಕ್ಕೆ ಗೊಬ್ಬರ. ಅಂತೆ ನನ್ನ ಕೈಯಲ್ಲಿ ಅಕ್ಕ ಕೊಟ್ಟಲು ಒಂದು ಗಿಫ್ಟನ್ನು. ಏನಂತ ಹೇಳಿದರೆ ಇದು ಗೊಬ್ಬರ, ಹೂವಿನ ಗಿಡಕ್ಕೆ ಹಾಕುವಂಥದ್ದು. ಅಮ್ಮ ಹಾಕ್ತೀನಂತೇಳಿ ಅವರೇ ಹಾಕ್ತಾ ಇದ್ದಾರೆ ನೋಡಿ ಅಂತೆ. ಇದೊಂದು ಹಣ್ಣಿನ ಗಿಡ,
ದಾಳಿಂಬೆ ಹಣ್ಣಲ್ಲ.
ದಾಳಿಂಬೆ ಹಣ್ಣಂತೆ. ಇದೆಂತ ಗೊತ್ತುಂಟಾ, ಎಂತಂತ ಹೇಳಿದರೆ ಚಾ ಇದು ಚಾ ಪುಡಿ ಇದೆಯಲ್ಲ, ಹಾಂ, ಚಾ ಪುಡಿಯನ್ನು ನಾವು ಸೋಸಿಬಿಟ್ಟು ಅದನ್ನು ನಾವು ಬಿಸಾಡ್ತೀವಲ್ಲ, ಸೊ ಅದನ್ನು ಬಿಸಾಡೋದಕ್ಕಿಂತ ಅದು ಮತ್ತು ತೆಂಗಿನದು ಸಿಪ್ಪೆ ಬರುತ್ತಲ್ಲ, ಅದು ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಇಟ್ಕೊಳ್ಬೇಕು ತೊಟ್ಟೆಯಲ್ಲಿ. ಸೊ ಅದು ಗೊಬ್ಬರ ಆಗ್ತದೆ. ಮತ್ತು ಇಲ್ಲಿ ಸ್ವಲ್ಪ ಹಾಕಿಟ್ಟಿದ್ದಾರೆ. ಇದು ಲಿಂಬೆ ಗಿಡ ನೋಡಿ, ನ್ಯಾಚುರಲ್ ಗೊಬ್ಬರ ಹಾಕೋದು. ನೆಕ್ಸ್ಟು ಅಲ್ಲಿ ಕನಕಾಂಬರ ಹೂವಿನ ಗಿಡ ಇದೆ. ಹೂವೆಲ್ಲ ಆಗ್ತಿರ್ಲಿಲ್ಲ ಮೊದಲು, ನೋಡಿ ಇಲ್ಲಿ ಒಂದಿದೆ, ಇದು ಕೂಡ ಒಂದು ಹಣ್ಣಿನ ಗಿಡ.
ದಾಳಿಂಬೆ.
ಇದು ಕೂಡ ದಾಳಿಂಬೆನೆ. ಇಲ್ಲಿ ನೋಡಿ ಅಂತೆ ಯಜಮಾನರು ಮಲ್ಕೊಂಡಿದ್ದಾರೆ. ಇಲ್ಲಿ ನೋಡಿ ಅಂತೆ ಯಾವ ಥರ ಮಲಗಿದ್ದಾರೆ ಅಂತ ನೋಡಿ ಅಂತೆ. ಇಲ್ಲಿದೆ ನೋಡಿ ಕನಕಾಂಬರ ಹೂವು. ನಾನು ಮೊದಲು ಮಾಡಿರೋ ವಿಡಿಯೋದಲ್ಲಿ ಹೂವು ಆಗಿರಲಿಲ್ಲ, ಒಂದೆರಡು ಗಿಡದಲ್ಲಿ ಆಗಿತ್ತು ಅಷ್ಟೇ. ಇವಾಗ ನೋಡಿ ಅಂತೆ ಇದಕ್ಕೆ ಸಗಣಿ ಮತ್ತು ನನಗೆ ತೋರಿಸಿದ್ನಲ್ಲ ಚಾ ಹುಡಿದ್ದು ಗೊಬ್ಬರ ಎಲ್ಲ ಹಾಕಿದರೆ ಚೆನ್ನಾಗಾಗತ್ತೆ. ನೋಡಿ ಅಂತೆ ನುಗ್ಗೆಕಾಯಿ ಆದದ್ದು. ಮೊದಲು ತುಂಬ ಇತ್ತು, ಈಗೆಲ್ಲ ತೆಗ್ದಿದ್ದೀವಿ ನಾವು ಸಾಂಬಾರೆಲ್ಲ ಮಾಡುವಾಗೆಲ್ಲ ಯೂಸ್ ಮಾಡಿದ್ವಿ. ಇಲ್ಲೊಂದಿದೆ, ಇಲ್ಲಿ ಸಾಧನೆ ಮಾಡ್ತಾ ಇದ್ದಾರೆ. ಆ ಮಾವಿನ ಗಿಡ ಇದೆಯಲ್ಲ, ಅದು ಫುಲ್ ಈ ಥರ ಇಲ್ಲಿ ಅಡ್ಡ ಬಂದಿತ್ತು, ಸೊ ಹಾಗಾಗಿ ಅದನ್ನು ಕಟ್ಟಿಟ್ಟಿದ್ದಾರೆ. ಇದೇ ನೋಡಿ ಅಂತೆ ಪಪ್ಪಾಯ ಗಿಡ. ಇವಾಗೆಲ್ಲ ಒಟ್ಟಿಗಿದೆ, ಒಂದು ಐದಾರು ಇದೆ. ಸ್ವಲ್ಪ ದೊಡ್ಡಾದ್ಮೇಲೆ ಅದನ್ನು ಬೇರೆ ಕಡೆ ಹಾಕಿ ಇಡಬೇಕು. ಇಲ್ಲಿ ನೋಡಿ ಟೊಮೆಟೊ ಎಷ್ಟು ಚಂದಲ್ಲ ಇವು, ಎಂತಂತ ಗೊತ್ತಿಲ್ಲ ಈ ಹೂವಿಗೆ ಹೆಸರು. ಇದು ಮೆಣಸಿನ ಗಿಡ, ಇಲ್ಲಿ ಸ್ವಲ್ಪ ಇದೆ ನೋಡಿ ಮೆಣಸಿನ ಗಿಡ. ನೋಡಿ ಅಂತೆ ಬಸಳೆ ಬಳ್ಳಿ ಯಾವ ರೀತಿ ಬೆಳೆದಿದೆ ಅಂತ. ಮೊನ್ನೆ ಅಷ್ಟೇ ಸಾಂಬಾರು ಮಾಡಿದ್ದಾರೆ, ಇವಾಗ ನೋಡಿ ಅಂತೆ ಎಲೆ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಬಸಳೆ ಬಳ್ಳಿ ಉಂಟಲ್ಲ, ಚೆನ್ನಾಗಿ ಬೆಳಿಬೇಕು ಅಂತ ಹೇಳಿದರೆ ನಾವು ಉಂಟಲ್ಲ ಜಾಸ್ತಿ ಮೀನುಂಟಲ್ಲ ಕ್ಲೀನ್ ಮಾಡಿದ ಮೇಲೆ ಅದರ ನೀರು ಇರ್ತದಲ್ಲ ವಾಶ್ ಮಾಡಿದ್ದು, ಸೊ ಅದನ್ನು ಹಾಕ್ತೀವಿ ಬುಡಗಳಿಗೆ. ನೆಕ್ಸ್ಟ್ ಸಗಣಿ ಗೊಬ್ಬರ ಸಿಕ್ಕಿದಾಗ ಹಾಕ್ತೀವಿ ಗೊಬ್ಬರವನ್ನು, ಹಾಗೆ ಚೆನ್ನಾಗಿ ಬೆಳೀತದೆ. ಅಂತೆ ಒಬ್ಬಳು ಗೆಸ್ಟ್ ಇದ್ದಾಳೆ ಮೇರಿ ಅಂತ. ಅಲ್ಲಿ ಡಾನ್, ಇಲ್ಲಿ ಮೇರಿ. ಅದು ಕೋಳಿಯನ್ನು ಇಡುವಂಥ ಗೂಡಾಗಿತ್ತು, ಬಟ್ ಕೋಳಿ ಇಲ್ಲಲ್ಲ ಇವಾಗ ಸದ್ಯಕ್ಕೆ ಇದನ್ನು ಇಡ್ತಾ ಇದ್ದೀವಿ. ಇಬ್ಬರು ಒಟ್ಟಿಗಿದ್ದರೆ ಗಲಾಟೆ ಮಾಡಿ ಬಿಡ್ತಾರೆ, ಅದಕ್ಕೆ ಇವಳನ್ನು ಈ ಕಡೆ ಅವನನ್ನು ಆ ಕಡೆ. ನೋಡಿ ತೋಟಗಳಿಗೆಲ್ಲ ನೀರೆಲ್ಲ ಹಾಕಿಟ್ಟಿದ್ದಾರೆ ಅಪ್ಪ.
ನೋಡಿ, ಇದು ಕೋಕಮ್ಮು ಪುನರ್ಪುಳಿ ಅಂತ ಹೇಳ್ತಾರಲ್ಲ, ಅದು ಹಣ್ಣಾದಮೇಲೆ ನಾವು ಅದನ್ನು ಯೂಸ್ ಮಾಡ್ತೀವಲ್ಲ, ಸೊ ಹಾಗಾಗಿ ಅದರ ಸಿಪ್ಪೆಯನ್ನು ನಾವು ಬಿಸಾಡೋದಕ್ಕಿಂತ ಅದನ್ನು ಒಣಗಿಸಿ ಬಿಸಿಲಲ್ಲಿಟ್ಟರೆ ನೋಡಿ ಈ ಥರ ಕಲರ್ ಬರುತ್ತೆ. ಆಮೇಲೆ ಉಪ್ಪು ಹಾಕಿ ಸರಿಯಾಗಿ ಬಿಸಿಲಿಗೆ ಒಣಗಿಸಿ ಆಮೇಲೆ ಡಬ್ಬದಲ್ಲಿ ಹಾಕಿಡುವಂಥದ್ದು. ಅದು ಎಷ್ಟು ವರ್ಷ ಬೇಕಾದ್ರೂ ನಾವು ಯೂಸ್ ಮಾಡ್ಬೋದು, ಜ್ಯೂಸ್ ಮಾಡಿ ಕುಡಿಬೋದು. ಮತ್ತು ಮೀನು ಸಾಂಬಾರಿಗೆ ಕೂಡ ಹಾಕ್ತಾರೆ. ಈಗ ಹುಣಸೆ ಹಣ್ಣಿನ ರೇಟ್ ಜಾಸ್ತಿ ಇದ್ದಾಗ ನಾವು ಇದನ್ನೆಲ್ಲ ಯೂಸ್ ಮಾಡ್ಬೋದು. ನೋಡಿ, ಈಗ ಇದನ್ನು ನಾನು ವಾಶ್ ಮಾಡ್ಕೊಂಡು ಬರ್ತೀನಿ, ಯಾಕೆಂದರೆ ಉಪ್ಪಿದೆಯಲ್ಲ. ವಾಶ್ ಮಾಡ್ಕೊಂಡು ಬಂದೆ. ಈ ಟಿಫಿನ್ ಬಾಕ್ಸಲ್ಲಿ ಹಾಕಿಡ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಹಾಕಿಡ್ತೀನಿ. ನಾಳೆ ಇದನ್ನು ಕುಡಿದ್ರೆ ಆಯಿತು, ಜ್ಯೂಸ್ ಮಾಡಿ. ನಾಳೆ ಇದರ ಕಲರ್ ನೋಡಿ, ಇವಾಗ ಈಗ ಥರ ಇದೆಯಲ್ಲ, ನಾಳೆ ನೋಡಿ ಪಿಂಕ್ ಆಗಿರುತ್ತೆ ಕಲರ್.